ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ 2000 ನಿನ್ನೆ ಹಬ್ಬಕ್ಕೂ ಕೂಡ ಜಮಾ ಆಗಿದೆ, ಮೊನ್ನೆನೂ ಕೂಡ ಜಮಾ ಆಗಿದೆ. ಅದೇ ರೀತಿಯಾಗಿ ಇಂದು ಕೂಡ ಈ 11 ಜಿಲ್ಲೆಯ ಮಹಿಳೆಯರಿಗೆ ಜಮಾ ಆಗಲಿದೆ. ಹೌದು ಸ್ನೇಹಿತರೆ, ಸೊ ನಿನ್ನೆ ಸಾಕಷ್ಟು ಕಮೆಂಟ್ಸ್ಗಳನ್ನು ನಾವು ನೋಡಿದ್ದೀವಿ. ಹಾಗೆ ಕಮೆಂಟ್ಗಳನ್ನು ಕೂಡ ಬಹಳಷ್ಟು ಮಹಿಳಾ ಫಲಾನುಭವಿಗಳು ಮಾಡಿದ್ದಾರೆ. ಹೌದು, ಬಹಳಷ್ಟು ಯಾವ ಯಾವ ಜಿಲ್ಲೆದವರು ಕಮೆಂಟ್ಗಳನ್ನು ಮಾಡಿದ್ದಾರೆ, ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ಅಮೌಂಟು ಇಂದು ಹೋಗ್ತಾ ಇದೆ, ಈ ಎಲ್ಲ ವಿಷಯದ ಕುರಿತಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದರ ಜೊತೆಗೆ ನಿಮ್ಮ ಖಾತೆಗಳಿಗೆ ದುಡ್ಡು ಒಂದು ವೇಳೆ ಬರಲಿಲ್ಲಪ್ಪ ಅಂದರೆ ನೀವು ಏನು ಮಾಡಬೇಕು? ಸೊ ಇದರ ಬಗ್ಗೆ ಸ್ಪಷ್ಟನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹೌದು, ಕಳೆದ 2 ತಿಂಗಳಿನಿಂದ ದುಡ್ಡನ್ನು ಹಾಕಿರಲಿಲ್ಲ. ಈಗ ಒಂದು ವೇಳೆ ಸಾಕಷ್ಟು ವೆರಿಫಿಕೇಶನ್ ಕೂಡ ಆಗಿದ್ದಾವೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿದ್ದಾವೆ. ಹಾಗಾಗಿ ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನು ತೆಗೆದುಹಾಕಿದ್ರೆ, ಒಂದು ವೇಳೆ ನೀವು ಎಲಿಜಿಬಲ್ ಇದ್ದರೂ ನಿಮಗೆ ದುಡ್ಡು ಬಂದಿದ್ರು ನಿಮಗೆ ಗೊತ್ತಾಗಲಿಲ್ಲ, ಅಥವಾ ನಿಮ್ಮ ಅಕೌಂಟ್ಗೆ ಬಂದು ವಾಪಸ್ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಗೆ ಹೋಗಿದ್ದೆ ಆದರೆ ಯಾಕೆ ಈ ರೀತಿ ಆಗತ್ತೆ, ಈ ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಸೊ ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ದುಡ್ಡು ಜಮಾ ಆಗಿದೆ, ಮೊನ್ನೆನೂ ಕೂಡ ಟ್ರಯಲ್ ಮಾಡಲಾಗಿತ್ತು. ಹಾಗಾಗಿ ಕಳೆದ 2-3 ದಿನದಿಂದ ಅಮೌಂಟನ್ನು ಜಮಾ ಮಾಡ್ತಾ ಇದೆ. ಆದರೆ ಬಹಳಷ್ಟು ಫಲಾನುಭವಿಗಳಿಗೆ ಕ್ಲಿಯರಿಟಿ ಸಿಗ್ತಾ ಇಲ್ಲ. ಯಾವ ಕಾರಣಕ್ಕಂದ್ರೆ ಎಲ್ಲರಿಗೂ ಕೂಡ ಸ್ಪೀಡಾಗಿ ಜಮಾ ಮಾಡಿದ್ದೆ ಆದರೆ ಕ್ಲಿಯರಿಟಿ ಸಿಗ್ತಾ ಇತ್ತು. ಆದರೆ ಸರ್ಕಾರ ಹಂತ ಹಂತವಾಗಿ ಅಲ್ಲೊಬ್ಬರಿಗೆ ಇಲ್ಲೊಬ್ಬರಿಗೆ ಅಂತ ಹೇಳ್ಬಿಟ್ಟು ಸ್ಪ್ರೆಡ್ ಮಾಡ್ತಾ ಇದೆ ಅಷ್ಟೇ. ಆದರೆ ಒಂದು ಲೆವೆಲಲ್ಲಿ ಜಮಾ ಮಾಡ್ತಾ ಬರ್ತಾ ಇಲ್ಲ. ಸೊ ಆದ ಕಾರಣಕ್ಕಾಗಿ ಎಲ್ಲ ಮಹಿಳೆಯರಿಗೆ ಕ್ಲಿಯರಿಟಿ ಸಿಗ್ತಾ ಇಲ್ಲ. ಇಲ್ಲಿ ಆಲ್ಮೋಸ್ಟು ಜಮಾ ಆಗಿದೆ, ಒಂದು 10 ಲಕ್ಷ ಫಲಾನುಭವಿಗಳಿಗಾದರೂ ಜಮಾ ಆಗಿದೆ. ಈಗ ಕಮೆಂಟ್ನವರು ಕಮೆಂಟ್ ಯಾವ ಯಾವ ಜಿಲ್ಲೆದವರು ಮಾಡಿದಾರಂತ ನೋಡೋದಾದರೆ, ಬೆಳಗಾವಿ ಜಿಲ್ಲೆದವರು ಕೂಡ ಬಂತು ಅಂತ ಕಮೆಂಟ್ ಮಾಡಿದ್ರು. ಅದರ ಜೊತೆಗೆ 21ನೇ ಕಂತಿನ ಹಣ ಬಂದಿದೆ ಬೆಂಗಳೂರು ಯಲಹಂಕ ಓಲ್ಡ್ ಟೌನ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಎಸ್, ಬೆಂಗಳೂರು ಗ್ರಾಮಾಂತರಕ್ಕೆ 21ನೇ ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. 21ನೇ ಕಂತಿನ ಹಣ ಬಂದಿದೆ ಅಂತ ಒಬ್ರು ಕಮೆಂಟ್ ಮಾಡಿದ್ರು. ಇನ್ನು today received 21th installment 2000 ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. Thank you ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬೆಂಗಳೂರು ರಿಸೀವ್ಡ್ ಟುಡೇ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಹೀಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದವರು ಇಲ್ಲಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನೊಬ್ಬರು ಕೂಡ ಟುಡೇ ರಿಸೀವ್ಡ್ 21th amount 2000 ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. ಗೃಹಲಕ್ಷ್ಮಿ ಅಮೌಂಟ್ 21ನೇ ಕಂತು ಬಂತು ಅಂತ ಒಬ್ಬರು ಕಮೆಂಟ್ ಮಾಡಿದ್ರು 4 ಗಂಟೆಗೆ ಅಂತ. ಸೊ ಈ ರೀತಿ ದಾವಣಗೆರೆದವರಾಗಿರಲಿ, ಬಳ್ಳಾರಿ ಆಗಿರಲಿ, ಹಾಸನ ಆಗಿರಲಿ, ವಿಜಯನಗರ ಆಗಿರಲಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೊಡಗು, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಸ್ಪ್ರೆಡ್ ಆಗಿದೆ ಅಂತ ಹೇಳ್ಬೋದು. ಇಷ್ಟು ಜಿಲ್ಲೆಗಳನ್ನ ಹೇಳದ್ನಲ್ಲ, ಈ ಒಂದು ಜಿಲ್ಲೆದಲ್ಲಿ ಇನ್ನೂ ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಅಂದ್ರೆ ಈ ಜಿಲ್ಲೆದಲ್ಲಿ ಕ್ಲಿಯರ್ ಆಗಿದೆ, ಇನ್ನು ಉಳಿದಂತಹ ಜಿಲ್ಲೆಗಳಿಗೆ ಮಾತ್ರ ಜಮಾ ಮಾಡೋದು ಬಾಕಿ ಇದೆ ಅಂತ ಹೇಳ್ತಾ ಇಲ್ಲ. ಈಗ ಹೇಳಿರ್ತಕ್ಕಂತಹ ಜಿಲ್ಲೆಯಲ್ಲಿನೇ ಸಾಕಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ದುಡ್ಡು ಬರಬೇಕಾಗಿದೆ. ಆದ ಕಾರಣಕ್ಕಾಗಿ ಎಲ್ಲ ಮಹಿಳೆಯರು ಕೂಡ ಸಹಕರಿಸಬೇಕು. ಇದು ಬಹಳ ಸ್ಲೋ ಆಗಿ ಜಮಾ ಆಗ್ತಾ ಇದೆ. ಸೊ ನಾನು ಇವತ್ತು ನಿನ್ನೆ ಮಾಡ್ಬೇಕಂತ ಅನ್ಕೊಂಡಿದ್ದೆ ಪೋಲು, ಯಾಕಂದ್ರೆ ನಿನ್ನೆ ಜಮಾ ಆಗ್ತಾ ಇತ್ತು. ಆದ ಕಾರಣಕ್ಕಾಗಿ ಇವತ್ತು ನಿಮಗೆ ಪೋಲ್ ಮಾಡ್ತೀನಿ. ನಿನ್ನೆ ಯಾರ್ಯಾರಿಗೆ ಜಮಾ ಆಗಿದೆ, ಮೊನ್ನೆ ಯಾರ್ಯಾರಿಗೆ ಜಮಾ ಆಗಿದೆ, ಅವರು ಇವತ್ತು ಆ ಪೋಲ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸೋದನ್ನು ಮರಿಬೇಡಿ. ಅಂದರೆ ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ಕ್ಲಿಕ್ ಮಾಡೋದ್ರ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಸೊ ಯಾವ ಪರ್ಸೆಂಟೇಜ್ ಹೆಚ್ಚಾಗತ್ತೆ ಅಂತ ನೋಡೋಣ. ಅದರಲ್ಲಿ ಒಂದು 20% ಆದರೂ ಫಲಾನುಭವಿಗಳು ಜಮಾ ಆಗಿದೆ ಅಂತ ಕ್ಲಿಕ್ ಮಾಡಿದ್ದೆ ಆದರೆ ಅಂದರೆ ನಮಗೆ ಕ್ಲಿಯರಿಟಿ ಸಿಕ್ಬಿಡುತ್ತೆ. ಹೌದು, ಜಮಾ ಆಗ್ತಾ ಇದೆ ಅಂತ ನಮಗೆ ಕ್ಲಿಯರಿಟಿ ಸಿಗತ್ತೆ. ಹೌದು, ಅದಕ್ಕೋಸ್ಕರ ನಿಮ್ಮ ಅನಿಸಿಕೆ ತಿಳಿಸೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾದರೆ ಈಗ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಇದನ್ನು ನಾವು ನೋಡೋದಾದ್ರೆ, ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಬಾಕಿ ಇದ್ದಾರೆ, ಅವ್ರಿಗೂ ಕೂಡ ದುಡ್ಡು ಹೋಗುತ್ತೆ. ಅದೇ ರೀತಿಯಾಗಿ ಬಳ್ಳಾರಿ ಆಗಿರಲಿ, ದಾವಣಗೆರೆ ಆಗಿರಲಿ, ಉಡುಪಿ ಆಗಿರಲಿ, ಹುಬ್ಬಳ್ಳಿ ಆಗಿರಲಿ, ಅದೇ ರೀತಿಯಾಗಿ ಹಾಸನ ಆಗಿರಲಿ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಯಾದಗಿರಿ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳು ಯಾರ್ಯಾರು ಬಾಕಿ ಉಳಿದಾರೆ ಅವರೆಲ್ಲರಿಗೂ ಕೂಡ ಕ್ಲಿಯರ್ ಮಾಡುತ್ತೆ. ಮತ್ತು ತದನಂತರ ಬೇರೆ ಬೇರೆ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಈ ರೀತಿ ನಿಮಗೆ ಪ್ರೊಸೆಸಿಂಗ್ ಇರುತ್ತೆ. ಇಲ್ಲಿ ಒಮ್ಮೆಲೆ PM Kisan ಯೋಜನೆ ಥರ ಒಂದೇ ದಿನದಲ್ಲಿ ಅಥವಾ ಎರಡೇ ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಮಾಡ್ತಕ್ಕಂತಹ ಸ್ಕೀಮು ಈ ಗೃಹಲಕ್ಷ್ಮಿ ಯೋಜನೆ ಅಲ್ಲ. ಅದು ಹಂತ ಹಂತವಾಗಿ ಈ ಒಂದು 15ನೇ ತಾರೀಕುವರೆಗೂ ಕೂಡ ನಿಮಗೆ ದುಡ್ಡು ಬರ್ತಾನೆ ಇರುತ್ತೆ. ತದನಂತರ 22ನೇ ಕಂತಿನ ಹಣದ ಬಗ್ಗೆ ನಾವು ವಿಚಾರ ಮಾಡೋಣ. ಸದ್ಯಕ್ಕೆ ನಿಮಗೆ 21ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಸೊ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತಕ್ಕಂಥದ್ದನ್ನು ಮುಖ್ಯವಾಗಿ ನೋಡ್ಕೊಳ್ಬೇಕಾಗಿದೆ. ಹೌದು, ಬಹಳಷ್ಟು ಮಹಿಳೆಯರು ಎಲಿಜಿಬಲ್ ಇಲ್ಲ ಅಂದ್ರೂ ಸಹಿತ ದುಡ್ಡು ಬರ್ತಾ ಇದೆ ಅಂತ ಕಾಯ್ತಾ ಇರ್ತೀರಿ. ಮೊದಲು ನೀವು ಎಲಿಜಿಬಲ್ ಇದ್ದೀರಾ ಅಂತ ಇಲ್ವಾ ಅಂತ ನಿಮಗೆ ಗೊತ್ತಿರೋದಿಲ್ಲ. ಒಬ್ಬೊಬ್ಬರು ಎಲಿಜಿಬಲ್ ಇದ್ರೂ ಸಹಿತ ಅವ್ರಿಗೆ ದುಡ್ಡು ಹೋಗ್ತಾ ಇರೋದಿಲ್ಲ, ಅದಕ್ಕೋಸ್ಕರ ಕಾರಣ ಇರ್ತವೆ. ನಿಮಗೆ ಒಂದೊಂದು ಎಕ್ಸಾಂಪಲ್ ಸಮೇತ ನಾನು ತಿಳಿಸ್ತೀನಿ. ಈಗ ಯಾರ್ಯಾರು ಒಂದೇ ಮನೆಯಲ್ಲಿ ಎರಡೆರಡು ಮೂರು ಮೂರು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ದೀರಿ, ಸೊ ಅವರಿಗಂತೂ ಇನ್ಮೇಲಿಂದ ದುಡ್ಡು ಹೋಗೋದಿಲ್ಲ. ಇದು ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಷನು. ಯಾಕಂದರೆ ಸೊ ನಿಮ್ಮ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ಗಳನ್ನು ಅಥವಾ ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿರ್ತೀರಿ. ಆದ ಕಾರಣಕ್ಕಾಗಿ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ದುಡ್ಡು ಕೊಡ್ತಾ ಇದ್ರೆ ಅದು ರೇಷನ್ ಕಾರ್ಡ್ನ ಆಧಾರದ ಮೇಲೆ ಮಾತ್ರ ಹೇಳ್ತಾ ಇದ್ದೀನಿ. ರೇಷನ್ ಕಾರ್ಡ್ನ ಆಧಾರದ ಮೇಲೆ ಏನಾದರೂ ನಿಮಗೆ ದುಡ್ಡು ಬರ್ತಾ ಇದ್ರೆ ನಿಮಗೆ ಡೆಫಿನೆಟ್ಲಿ ಜಮಾ ಆಗೋದಿಲ್ಲ ಇನ್ಮೇಲಿಂದ. ಹೌದು, ಸರ್ಕಾರ ಮೊದಲೇ ತಿಳಿಸಿದೆ, ಒಂದೇ ಮನೆಯಲ್ಲಿ ನೀವು ಏನಾದರೂ ವಾಸವಾಗಿದ್ದರೆ ನೀವೆಲ್ಲರೂ ಕೂಡ ಒಂದೇ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನು ಸೇರ್ಪಡೆ ಮಾಡಿ, ಇಲ್ಲ ಅಂದರೆ ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಕೊಂಡಿದ್ದೆ ಆದರೆ ನಾವು ಅದನ್ನು ರದ್ದು ಮಾಡ್ತೀವಿ, ನಿಮಗೆ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ ಅಂತ ಹೇಳಿದ್ದಾರೆ. ಎಕ್ಸಾಂಪಲ್ ಸಮೇತ ನಾನು ಹೇಳ್ತೀನಿ, ಒಬ್ಬ ಹಿರಿಯ ವ್ಯಕ್ತಿ ಇರ್ತಾರೆ, ಅವರಿಗೆ ಇಬ್ಬರು ಮಕ್ಕಳು ಇರ್ತಾರಂತ ಅನ್ಕೊಳ್ಳಿ.
ಸೊ ಅವರು ಹಿರಿಯ ವ್ಯಕ್ತಿದು ಬೇರೆ ರೇಷನ್ ಕಾರ್ಡ್ ಇರುತ್ತೆ. ಆ ಒಂದು ರೇಷನ್ ಕಾರ್ಡನ್ನು ಸಪ್ರೇಟ್ ಮಾಡಿಕೊಂಡು ಮತ್ತೆ ಮಕ್ಕಳು ಬೇರೆ ಬೇರೆ ರೇಷನ್ ಕಾರ್ಡನ್ನು ಸಪ್ರೇಟ್ ಮಾಡ್ಕೊಂಡು ಬಿಡ್ತಾರೆ. ಹೀಗಾಗಿ 3 ರೇಷನ್ ಕಾರ್ಡ್ ಆಗಿಬಿಡ್ತವೆ. ಆ 3 ರೇಷನ್ ಕಾರ್ಡ್ಗಳಿಗೆ ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಿಂದ 6,000 ದುಡ್ಡು ಹೋಗುತ್ತೆ ಕಣ್ರಿ. ಅಂದರೆ ಪ್ರತಿ ತಿಂಗಳು ಕೂಡ 6,000 ಹೋಗ್ತಾ ಇದ್ರೆ ಈಗ ಸುಮಾರು 20 ಕಂತುಗಳಾದರೂ ಜಮಾ ಆಗಿದ್ದಾವೆ. 1,20,000 ಅಮೌಂಟು ಸರ್ಕಾರದಿಂದ ಅವರ ಮನೆಗೆ ಹೋದ ಹಾಗೆ. ಎಷ್ಟು? 20 ಕಂತುಗಳಲ್ಲಿ. ಇನ್ನೂ ಸಾಕಷ್ಟು ಕಂತುಗಳು ಬರ್ತವೆ. ಇನ್ನು 2 ವರ್ಷಗಳ ಕಾಲ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. ಹಾಗಾಗಿ ಇದರಿಂದ ಸರ್ಕಾರದ ಆರ್ಥಿಕ ಖಜಾನೆಗೆ ಹೊಡೆತ ಬೀಳುತ್ತೆ. ಸೊ ಆದ ಕಾರಣಕ್ಕಾಗಿ ಸರ್ಕಾರ ಈ ಒಂದು ವಿಚಾರಣೆ ನಡೆಸಿರ್ತಕ್ಕಂಥದ್ದು, ಈ ರೀತಿ ಪ್ರೊಸೆಸಿಂಗನ್ನು ಹೊಸ ರೂಲ್ಸನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಇನ್ನು ಇದನ್ನು ಹೊರತುಪಡಿಸಿ ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದರೆ ಬಹಳಷ್ಟು ಫಲಾನುಭವಿಗಳು EMIನ ಮುಖಾಂತರ ಸಾಲಗಳನ್ನು ಮಾಡಿರ್ತೀರಿ. ಹೌದು, ಸಾಲ ಮಾಡಿ EMI ಮುಖಾಂತರ ನೀವು ಬ್ಯಾಂಕ್ಗಳಿಗೆ ದುಡ್ಡನ್ನು ಕಟ್ಟುತ್ತಾ ಇರ್ತೀರಿ. ಒಂದು ವೇಳೆ ನೀವು ಎಕ್ಸಾಂಪಲ್ ಸಮೇತ ನೋಡೋದಾದರೆ, ಈಗ ಬೈಕ್ ಖರೀದಿ ಮಾಡೋದಾಗಿರಲಿ, ಮೊಬೈಲ್ಗಳನ್ನು ಖರೀದಿ ಮಾಡೋದಾಗಿರಲಿ, TVಗಳಾಗಿರಲಿ, ಫ್ರಿಜ್ಗಳಾಗಿರಲಿ, ಟ್ರೆಸರಿಗಳಾಗಿರಲಿ, ಈ ರೀತಿ ಹಲವಾರು ನಿಮಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ ಅಥವಾ ಲೋನ್ ಮಾಡಿಸಿರ್ತೀರಿ ಅಂತ ಅಂದ್ಕೊಳ್ಳೋಣ. ಅದನ್ನು ನೀವು ಪ್ರತಿ ತಿಂಗಳು ಸರಿಯಾದ ಟೈಮ್ಗೆ ಇಂತಿಷ್ಟು ದುಡ್ಡಂತ ಕಟ್ಟಬೇಕಾಗತ್ತೆ. ಅದನ್ನು ನೀವು ಕಟ್ಟಲಿಕ್ಕೆ ಆಗಿರೋದಿಲ್ಲ. ಆವಾಗ ಗೃಹಲಕ್ಷ್ಮಿ ಹಣ ಜಮಾ ಆಗಿರುತ್ತೆ. ನೀವು ಒಂದೆರಡು ಮೂರು ದಿನ ಪೆಂಡಿಂಗ್ ಉಳಿಸಿದ್ರು ಸಹಿತ ಅವರು ಬಡ್ಡಿ ಸಮೇತವಾಗಿ ಅದನ್ನು ಕಟ್ ಮಾಡ್ಕೊಳ್ತಾರೆ. ಮೊದಲನೇದಾಗಿ ಬಡ್ಡಿ ಕಟ್ ಮಾಡ್ಕೊಳ್ತಾರೆ ಕಡಿಮೆ ಅಮೌಂಟ್ ಇದ್ದರೆ. ಸೊ ಒಂದು ವೇಳೆ ನಿಮಗೆ 4,000 ತುಂಬೋದಿದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ 2,000 ಜಮಾ ಆಗಿರುತ್ತೆ. ಅದರಲ್ಲಿ ಎಷ್ಟು ಬಡ್ಡಿ ಆಗಿರುತ್ತೆ ಅಷ್ಟು ಮಾತ್ರ ಕಟ್ಟು ಮಾಡ್ಕೊಳ್ತಾರೆ. ನೀವು 4,000 ಮತ್ತೆ ತುಂಬಲೇಬೇಕು. ಯಾಕಂದರೆ ಫೈನಾನ್ಸ್ಗಳಾಗಿರಲಿ, ಈಗ ಪ್ರೈವೇಟ್ ಬ್ಯಾಂಕ್ಗಳಾಗಿರಲಿ ಸಾಕಷ್ಟು ಹೆಚ್ಚಿನ ಬಡ್ಡಿಗಳನ್ನು ವಿಧಿಸ್ತವೆ. ಹಾಗಾಗಿ ಅವರು ಮೊದಲು ಬಡ್ಡಿಯನ್ನು ಕಟ್ಟು ಮಾಡ್ಕೊಳ್ತಾರೆ, ತದನಂತರ ಅಮೌಂಟು ಕಟ್ಟು ಮಾಡ್ಕೊಳ್ತಾರೆ. ಸೊ ಹಾಗಾಗಿ ನೀವು ಅಮೌಂಟನ್ನು ಆ ದಿನ ಸಫಿಸೆಂಟ್ ಮಾಡಿ ಇಡಬೇಕಾಗತ್ತೆ. ಇಲ್ಲಾಂದರೆ ಈ ರೀತಿ ಗೃಹಲಕ್ಷ್ಮಿ ಯೋಜನೆಯಿಂದ ಬೇರೆ ಬೇರೆ ಸ್ಕೀಮ್ಸ್ಗಳಿಂದ ಬಂದಿರತಕ್ಕಂತಹ ದುಡ್ಡು ಅಲ್ಲಿ ಹೋಗುತ್ತೆ. ಅದು ನೀವು ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಬ್ಯಾಂಕ್ಗಳಿಗೆ ಹೋಗಿ ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಳ್ಬೋದು, ಅಥವಾ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಇರುತ್ತಲ್ಲ, ಅಥವಾ ಎಂಟ್ರಿ ಮಾಡಿಸ್ಕೊಳ್ಬೇಕು. ನಿಮಗೆ ಟ್ರಾನ್ಸಾಕ್ಷನ್ ಮುಖಾಂತರ ಗೊತ್ತಾಗ್ಬಿಡುತ್ತೆ ಎಲ್ಲಿ ಹೋಗಿದ್ದೆ ಅಮೌಂಟು, ಎಲ್ಲಿಂದ ಬಂದಿದೆ, ಎಷ್ಟು ಕಟ್ಟಾಗಿದೆ, ಎಷ್ಟು ಉಳಿದಿದೆ, ಎಲ್ಲವೂ ಕೂಡ ಅಲ್ಲಿ ಗೊತ್ತಾಗುತ್ತೆ. ಆ ಕೆಲಸ ನೀವು ಮಾಡಬೇಕಾಗತ್ತೆ, ಓಕೆನಾ? ಸೊ ಇನ್ನು ಇದನ್ನು ಹೊರತುಪಡಿಸಿ ಇನ್ನೇನೇ ನಿಮಗೆ ಕನ್ಫ್ಯೂಷನ್ಸ್ಗಳು ಇದ್ದು ಅಥವಾ ನಮ್ಗೆ ಯಾಕೆ ದುಡ್ಡು ಬರ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲಪ್ಪ ಅಂದರೆ ಕಮೆಂಟ್ ಮಾಡಿ ತಿಳಿಸ್ಬೋದು, ಅಥವಾ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿ ಕೂಡ 1 ಲಕ್ಷ ಸ್ನೇಹಿತರಿದ್ದಾರೆ, ನೀವು ಕೂಡ ಅದರಲ್ಲಿ ಒಬ್ಬರಾಗ್ಬೋದು. ಅಲ್ಲಿ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.